ಬಿಜೆಪಿ ನಿಜವಾಗಿಯೂ ಮಹಿಳೆಯರನ್ನ ಗೌರವಿಸುತ್ತಾ ಅಥವಾ ಅಲ್ಲೂ ಕೂಡ ರಾಜಕೀಯ ಲಾಭದ ಒಂದು ಲೆಕ್ಕಾಚಾರನೇ ನಡೀತಾ ಇದೆಯಾ? ಲಾಭಕ್ಕಾಗಿ ಸಿಂಧೂರವನ್ನು ಬಳಸುವಂತಹ ಸರ್ಕಾರ ತನ್ನದೇ ನಾಯಕರು ಸ್ತ್ರೀ ದ್ವೇಷವನ್ನ ಹೊರಹಾಕಿದಾಗ ಮೌನವಾಗಿರೋದು ಯಾಕೆ? ಸಮವಸ್ತ್ರದಲ್ಲಿರುವಂತಹ ಮಹಿಳೆಯರನ್ನ ವೈಭವೀಕರಿಸುವವರು ಅವರನ್ನ ಸೇನೆಯಲ್ಲಿ ಪೂರ್ಣಕಾಲಿಕ ಸೇವೆಗೆ ದೈಹಿಕವಾಗಿ ಅನರ್ಹರು ಅಂತ ಹೇಗೆ ಕರೀತಾರೆ? ಆಪರೇಷನ್ ಸಿಂಧೂರ್ ನ್ಯಾಯದ ಬಗ್ಗೆನೇ ಆಗಿದ್ರೆ ಹಿಮಾಂಶಿ ನರ್ವಾಲ್ನಂತಹ ಸಂತ್ರಸ್ತೆ ಶಾಂತಿಗಾಗಿ ಕರೆ ನೀಡಿದಾಗ ಯಾಕೆ ಅವ್ರ ಮೇಲೆ ಮುಗಿಬೀಳಾಯ್ತು? ಬ್ರಿಜ್ ಭೂಷಣ್ ರಂತವರನ್ನ ಸ್ವತಃ ರಕ್ಷಿಸುವ ಹಾಗೆ ಆತನನ್ನ ಪ್ರಶ್ನೆ ಮಾಡೋರನ್ನ ಶಿಕ್ಷಿಸುವಂತಹ ಬಿಜೆಪಿ ನೈತಿಕತೆ ಎಂಥದ್ದು? ಬಿಜೆಪಿ ತನ್ನ ಪ್ರಚಾರದಲ್ಲಿ ಮಹಿಳೆಯರನ್ನ ಕೇವಲ ಸಂಕೇತಗಳ ಮಟ್ಟಕ್ಕೆ ಇಳಿಸಲಾಗ್ತಾ ಇರೋದು ಯಾಕೆ? ಮಹಿಳೆಯರಿಗೆ ಗೌರವ ನೀಡುವಂಥ ವಿಷಯದಲ್ಲಿ, ಅವರಿಗೆ ಸಮಾನ ಅವಕಾಶ ನೀಡುವಂಥ ವಿಷಯದಲ್ಲಿ ಬಿಜೆಪಿ ನಿಜವಾಗಿಯೂ ಪ್ರಾಮಾಣಿಕವಾಗಿದೆಯಾ ಅಥವಾ ಅದು ಕೇವಲ ರಾಜಕೀಯ ಲೆಕ್ಕಾಚಾರವನ್ನು ನೋಡಿಕೊಂಡು ಸಾಂಕೇತಿಕ ಪ್ರದರ್ಶನಕ್ಕೆ ಸೀಮಿತ ಆಗಿದೆಯಾ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇದ್ರ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಇದನ್ನು ಕೆಳಗಡೆ ಕಮೆಂಟ್ ಮಾಡಿ. ಹಾಗೆ ಇದರ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಆಪರೇಷನ್ ಸಿಂಧೂರ್ ಎಲ್ಲಾ ರಾಷ್ಟ್ರೀಯ ಚರ್ಚೆಗಳ ಕೇಂದ್ರ ಬಿಂದು ಆಗಿದೆ. ಪಾಕಿಸ್ತಾನ ಮತ್ತೆ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ 9 ಶಂಕಿತ ಭಯೋತ್ಪಾದಕ ಶಿಬಿರಗಳನ್ನ ಭಾರತ ನಾಶಪಡಿಸಿದೆ ಅಂತ ವರದಿಯಾಗಿದೆ. ಪ್ರಧಾನಿ ಮೋದಿ ಅವರು ಇದನ್ನ ಭಾರತದ ಇತಿಹಾಸದಲ್ಲೇನೆ ಅತಿ ದೊಡ್ಡ ಮತ್ತೆ ಅತ್ಯಂತ ಯಶಸ್ವಿ ಭಯೋತ್ಪಾದನಾ ವಿರೋಧಿ ಕಾರ್ಯಾಚರಣೆ ಅಂತ ಹೇಳ್ಕೊಂಡಿದ್ದಾರೆ. ಆಪರೇಷನ್ ಸಿಂಧೂರ್ನ ಯಶಸ್ಸು ಜಾಗತಿಕ ಮಟ್ಟದಲ್ಲಿ ವಿವಾದದ ವಿಷಯವಾಗಿದ್ರೂ ಕೂಡ ಬಿಜೆಪಿಗಂತೂ ಅದೊಂದು ಪ್ರಚಾರದ ಅದ್ಭುತ ಹಾದಿ ಅಂತ ಆಗ್ಬಿಟ್ಟಿದೆ. ಇನ್ನು ಎಲ್ರಿಗೂ ಗೊತ್ತಿರೋ ಹಾಗೆ ಸಿಂಧೂರ ಹಿಂದೂ ವೈವಾಹಿಕ ಗುರುತಿನ ಸಾಂಪ್ರದಾಯಿಕ ಸಂಕೇತ. ಇದು ಮಹಿಳೆಯ ವೈಯಕ್ತಿಕ ಗುರುತನ್ನ ಕಡಿಮೆ ಮಾಡ್ತಾ ವಿವಾಹಿತೆ ಅಂತ ಬದಲಿಸುತ್ತೆ. ಭಯೋತ್ಪಾದಕ ದಾಳಿಯಲ್ಲಿ ತಮ್ಮ ಗಂಡಂದಿರನ್ನ ಕಳೆದುಕೊಂಡಂತಹ ಮಹಿಳೆಯರಿಗೆ ಗೌರವ ಸಲ್ಲಿಸೋದಿಕ್ಕೆ ಮತ್ತೆ ಅದರ ಸೇಡನ್ನ ತೀರಿಸ್ಕೊಳ್ಳೋದಿಕ್ಕೆ ಸರ್ಕಾರ ಸೇನೆಯ ಪತ್ರಿಕಾಗೋಷ್ಠಿಯಲ್ಲಿ ಇಬ್ಬರು ಮಹಿಳಾ ಅಧಿಕಾರಿಗಳನ್ನ ಮುಂದೆ ತಂದಿತು. ಭಾರತೀಯ ಸೇನೆಯ ಕರ್ನಲ್ ಸೋಫಿಯಾ ಖುರೇಶಿ ಮತ್ತೆ ಭಾರತೀಯ ವಾಯುಪಡೆಯ ವಿಂಗ್ ಕಮಾಂಡರ್ ವ್ಯೋಮಿಕಾ ಸಿಂಗ್ ಜಂಟಿಯಾಗಿ ಭಾರತದ ಮಿಲಿಟರಿ ದಾಳಿಯ ಬಗ್ಗೆ ರಾಷ್ಟ್ರವನ್ನ ಉದ್ದೇಶಿಸಿ ಮಾಹಿತಿಯನ್ನ ನೀಡಿದ್ರು. ಆದರೂ ಈ ನಡೆ ವಿರೋಧಾಭಾಸವಾಗಿ ಕಾಣುತ್ತೆ. ಯಾಕಂದ್ರೆ ಇತ್ತೀಚೆಗೆ ಮಹಿಳಾ ಸೇನಾಧಿಕಾರಿಗಳಿಗೆ ದೀರ್ಘಕಾಲೀನ ವೃತ್ತಿ ಜೀವನ ನೀಡುವಂಥ ನೇಮಕಾತಿಯನ್ನು ವಿರೋಧಿಸಿದಂಥ ಅದೇ ಬಿಜೆಪಿ ಅವರನ್ನ ದೈಹಿಕವಾಗಿ ಅದಕ್ಕೆ ಅನರ್ಹರು ಅಂತ ಕರೆದಿದೆ. ಸೇನಾ ಕಾರ್ಯಾಚರಣೆಯ ನಂತರ ಬಿಜೆಪಿ ಸಿಂಧೂರವನ್ನ ರಾಜಕೀಯ ಉದ್ದೇಶಕ್ಕಾಗಿ ತೀವ್ರವಾಗಿ ಬಳಸ್ತಾ ಇದೆ. ಆದರೆ ಸ್ತ್ರೀ ಪರ ಅಂತ ತೋರಿಸ್ಕೊಳ್ಳೋದ್ರ ಹಿಂದಿನ ವಾಸ್ತವ ಮಾತ್ರ ಪೂರ್ತಿಯಾಗಿ ಬೇರೆನೇ ಆಗಿದೆ. ಪೆಹಲ್ಗಾಮ್ ಭಯೋತ್ಪಾದಕ ದಾಳಿಯ ನಂತರ ಕ್ಯಾಪ್ಟನ್ ವಿನಯ್ ನರ್ವಾಲ್ ಅವರ ಪತ್ನಿ ಹಿಮಾಂಶಿ ನರ್ವಾಲ್ ಅವರನ್ನ ಹೇಗಿಲ್ಲಿ ಗುರಿ ಮಾಡಲಾಯಿತು ಅನ್ನೋದನ್ನ ನಾವೆಲ್ಲ ನೋಡಿದ್ದೀವಿ. ಹಿಮಾಂಶಿ ಅವರು ನಾನು ಯಾರ ವಿರುದ್ಧನೂ ದ್ವೇಷ ಹರಡೋದನ್ನ ಬಯಸೋದಿಲ್ಲ, ಜನರು ಮುಸ್ಲಿಮರು ಮತ್ತೆ ಕಾಶ್ಮೀರಗಳ ವಿರುದ್ಧ ಮಾತಾಡ್ತಾ ಇದ್ದಾರೆ, ನಮಗದು ಬೇಕಾಗಿಲ್ಲ, ನಮಗೆ ನ್ಯಾಯ ಬೇಕು, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಬೇಕು ಅಂತ ಅಷ್ಟೇ ಹೇಳಿದ್ರು. ಹಿಮಾಂಶಿ ಶಾಂತಿಗಾಗಿ ಕೇಳ್ಕೊಂಡಿದ್ರು, ಮುಸ್ಲಿಮರು ಅಥವಾ ಕಾಶ್ಮೀರಗಳನ್ನ ಗುರಿಯಾಗಿಸಬಾರ್ದು ಮತ್ತೆ ದ್ವೇಷ ಇಲ್ಲದೆ ನ್ಯಾಯವನ್ನ ಪಡಿಬೇಕು ಅಂತ ಅವರು ಹೇಳಿದ್ದನ್ನ ಆಳುವಂತಹ ಪಕ್ಷದ ಕಡೆಯವರು ಸಹಿಸಲೇ ಇಲ್ಲ.
ಅವರನ್ನ ಕ್ರೂರವಾಗಿ ಟ್ರೋಲ್ ಮಾಡಲಾಯಿತು. ಹುತಾತ್ಮ ಸೇನಾಧಿಕಾರಿಯ ಪತ್ನಿ ಅನ್ನೋದನ್ನು ಕೂಡ ಪರಿಗಣಿಸದೆ ಆಕೆಯ ಬಗ್ಗೆ ಅತ್ಯಂತ ಅವಹೇಳನಕಾರಿಯಾಗಿ ಮಾತನಾಡಲಾಯಿತು. ಸೋಷಿಯಲ್ ಮೀಡಿಯಾದಲ್ಲಿ ಆಕೆಯ ವಿರುದ್ಧ ಬಹಳ ಕೆಟ್ಟದಾಗಿ ಟ್ರೋಲಿಂಗ್ ನಡೀತು. ಕಥುವಾದಲ್ಲಿ 6 ವರ್ಷದ ಬಾಲಿಕೆ ಅತ್ಯಾಚಾರ ಮತ್ತೆ ಕೊಲೆಗೆ ನ್ಯಾಯವನ್ನು ಕೋರಿದಂಥ ಒಂದು ಪೋಸ್ಟ್ ಸೇರಿದಂತೆ ಅವರ ಫೇಸ್ಬುಕ್ ಪೋಸ್ಟ್ಗಳನ್ನೆಲ್ಲ ಜಾಲಾಡಲಾಯಿತು. ಅವ್ರ ಬಗ್ಗೆ ಅತ್ಯಂತ ಅವಹೇಳನಕಾರಿಯಾಗಿ ಮಾತನಾಡಲಾಯಿತು. ಅವರ ಮೇಕಪ್ ಬಗ್ಗೆ ಟೀಕೆ ಮಾಡಲಾಯಿತು. ಅವರ JNU ದಿನಗಳ ಹಳೆಯ ಫೋಟೋಗಳನ್ನು ಹಂಚಿಕೊಂಡು ಟೀಕೆ ಮಾಡಲಾಯಿತು. ಅವರು JNUನಲ್ಲಿರುವಂಥ ಕಾಶ್ಮೀರಿ ಹುಡುಗರ ಹಾಸ್ಟೆಲ್ಗೆ ಹೋಗ್ತಾ ಇದ್ರು ಅಂತ ನಿಂದನೆಯ ಪದಗಳನ್ನು ಬಳಸಿ ಬರೆಯಲಾಯಿತು. ವದಂತಿಗಳನ್ನು ಹರಡಲಾಯಿತು ಮತ್ತೆ ಅವರ ನಿಷ್ಠೆಯನ್ನು ಪ್ರಶ್ನೆ ಮಾಡಲಾಯಿತು. ಹಿಮಾಂಶಿ ಅವರನ್ನು ಟ್ರೋಲ್ ಮಾಡಿದ ಮತ್ತೆ ನಿಂದಿಸಿದಂಥ ಹೆಚ್ಚಿನ ಖಾತೆಗಳು ಸತತವಾಗಿ ಬಲಪಂಥೀಯ ವಿಷಯವನ್ನ ಪೋಸ್ಟ್ ಮಾಡತ್ವೆ, ಆಗಾಗ ಬಿಜೆಪಿಯನ್ನ ಬೆಂಬಲಿಸುತ್ತವೆ ಮತ್ತೆ ಇದು ಮತ್ತೊಮ್ಮೆ ಬಿಜೆಪಿಯ ವೈರುಧ್ಯವನ್ನ ಬಯಲು ಮಾಡ್ತು. ಪ್ರಧಾನಿ ಮೋದಿ ನನ್ನ ರಕ್ತನಾಳಗಳಲ್ಲಿ ಹರಿಯೋದು ರಕ್ತ ಅಲ್ಲ, ಬಿಸಿ ಸಿಂಧೂರ ಅಂತ ಹೇಳಿದ್ರು.
मोदी की नसों में लहू नहीं, गरम सिंदूर बह रहा है।
ನಾವು ಜಗತ್ತಿಗೆ ಸಿಂಧೂರದ ಮಹತ್ವವನ್ನು ತೋರಿಸಿದೀವಿ ಅಂತ ಗೃಹ ಸಚಿವ ಅಮಿತ್ ಶಾ ಹೇಳಿದ್ರು.
ऑपरेशन सिंदूर ने हमेशा के लिए पूरी दुनिया, न केवल पाकिस्तान, पूरी दुनिया में एक संदेश भेजा है कि भारत की सेना, भारत की जनता और भारत की सीमा, इसके साथ छेड़खानी नहीं करते, वरना नतीजे भुगतने पड़ते हैं, नतीजे भुगतने।
ಆದರೆ ಅದಾದ ನಂತರ ಬಿಜೆಪಿ ನಾಯಕರು ಮಾಡಿದಂಥ ಹಲವಾರು ಹೇಳಿಕೆಗಳು ವ್ಯಾಪಕ ಟೀಕೆ ಗುರಿಯಾದವು. ಇಂದೂರು ಬಳಿಯ ಹಳ್ಳಿಯೊಂದರಲ್ಲಿ ನಡೆದಂತಹ ಸಭೆಯನ್ನ ಉದ್ದೇಶಿಸಿ ಮಾತನಾಡ್ತಾ ಇದ್ದಂತಹ ಬಿಜೆಪಿ ಸಚಿವ ಕುನ್ವರ್ ವಿಜಯ್ ಶಾ ಭಯೋತ್ಪಾದಕರ ನಾಶಕ್ಕೆ ಮೋದಿ ಅವರು ಭಯೋತ್ಪಾದಕರ ಸಹೋದರಿಯನ್ನೇ ಕಳಿಸಿದ್ದಾರೆ ಅಂತ ಹೇಳಿದರು. ಯಾರನ್ನ ಸೇನೆಯ ಪತ್ರಿಕಾಗೋಷ್ಠಿಯಲ್ಲಿ ಮುಂದೆ ತರಲಾಗಿತ್ತು ಅದೇ ಸೋಫಿಯಾ ಖುರೇಶಿ ಅವ್ರ ಬಗ್ಗೆ ಅವ್ರು ಮಾಡಿದಂಥ ನಿಂದನೆಯದಾಗಿತ್ತು. ಇನ್ನು ಮತ್ತೊಂದು ಘಟನೆಯಲ್ಲಿ ಪೆಹಲ್ಗಾಮ್ನಲ್ಲಿದ್ದಂಥ ಮಹಿಳೆಯರಿಗೆ ಧೈರ್ಯದ ಕೊರತೆ ಇತ್ತು ಅಂತ ದೂಷಿಸುವ ಮೂಲಕ ಹರಿಯಾಣದ ಬಿಜೆಪಿ ಸಂಸದ ರಾಮಚಂದರ್ ಜಂಗ್ರಾ ವಿವಾದವನ್ನು ಹುಟ್ಟುಹಾಕಿದ್ರು. ಕರ್ನಾಟಕದಲ್ಲಿ ಬಿಜೆಪಿ ನಾಯಕ ಎನ್ ರವಿಕುಮಾರ್ ಅವರು IAS ಅಧಿಕಾರಿ ಫೌಜಿಯಾ ತರನಂ ಅವರು ಪಾಕಿಸ್ತಾನದಿಂದ ಬಂದವರಾಗಿ ತೋರುತ್ತೆ ಅಂತ ಹೇಳಿದ್ರು.
DC ಆಗಿಯೂ ಕೂಡ ಈ DCನೂ ಕೂಡ ಅವ್ರು ಹೇಳ್ದಂಗೆ ಕೇಳ್ತಾ ಇದ್ದಾರೆ ಮೇಡಮ್ ಅವರು. ಅವ್ರೇನ್ ಪಾಕಿಸ್ತಾನದಿಂದ ಬಂದಿದಾರೋ ಅಥವಾ ಇಲ್ಲಿ IAS officer ಆಗಿದಾರೋ ಗೊತ್ತಿಲ್ಲ ನನಗೆ.
ಈ ಮೂವರು ಸ್ತ್ರೀ ದ್ವೇಷಿಗಳಲ್ಲಿ ಇಬ್ಬರಂತೂ ನೇರವಾಗಿ ಕೋಮುವಾದಿ ಹೇಳಿಕೆಯನ್ನು ನೀಡಿದವರಾಗಿದ್ದಾರೆ. ಇತ್ತೀಚೆಗೆ ದೆಹಲಿ ನ್ಯಾಯಾಲಯ ಭಾರತೀಯ ಕುಸ್ತಿ ಒಕ್ಕೂಟದ ಅಂದ್ರೆ WFI ಮಾಜಿ ಮುಖ್ಯಸ್ಥ ಮತ್ತೆ ಕೈಸರ್ಗಂಜ್ನಿಂದ ಬಿಜೆಪಿ ಸಂಸದರಾಗಿದ್ದಂಥ ಬ್ರಿಜ್ ಭೂಷಣ್ ಶರಣ್ ಸಿಂಗ್ ವಿರುದ್ಧ ಪೋಕ್ಸೋ ಪ್ರಕರಣವನ್ನು ವಜಾಗೊಳಿಸಿತು. ಕಳೆದ ಲೋಕಸಭೆ ಚುನಾವಣೆಯಲ್ಲಿ ಅವರಿಗೆ ಟಿಕೆಟ್ ಅನ್ನ ನಿರಾಕರಿಸಲಾಯಿತು. ಆದರೂ ಅವರು ತಮ್ಮ ಕ್ಷೇತ್ರದಲ್ಲಿ ಮತ್ತೆ WFI ಒಳಗೆ ತಮ್ಮ ಮಗ ಕರಣ್ ಭೂಷಣ್ ಸಿಂಗ್ ಮೂಲಕ ಗಮನಾರ್ಹ ಪ್ರಭಾವವನ್ನು ಬೀರ್ತಾ ಇದ್ದಾರೆ. ಅವರ ಆಟ ಈಗಲೂ ಕೂಡ ಅಲ್ಲಿ ನಡೀತಾನೆ ಇದೆ. ಜನವರಿ 2023ರಲ್ಲಿ ಪ್ರಾರಂಭವಾದಂತಹ ಕುಸ್ತಿಪಟುಗಳ ಪ್ರತಿಭಟನೆ ಸಂದರ್ಭದಲ್ಲಿ ಸಿಂಗ್ ವಿರುದ್ಧದ ಆರೋಪಗಳು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿಯಾದವು.
ವಿನೇಶ್ ಫೋಗಟ್, ಸಾಕ್ಷಿ ಮಲಿಕ್ ಮತ್ತೆ ಬಜರಂಗ್ ಪುನಿಯಾ ಸೇರಿದಂತೆ ಭಾರತದ ಹಲವಾರು ಕುಸ್ತಿಪಟುಗಳು ಸಿಂಗ್ ವಿರುದ್ಧ ಅಪ್ರಾಪ್ತ ವಯಸ್ಕರ ಸೇರಿದಂತೆ ಅನೇಕ ಮಹಿಳಾ ಕುಸ್ತಿಪಟುಗಳಿಗೆ ಲೈಂಗಿಕ ಕಿರುಕುಳ ನೀಡಿರುವಂತಹ ಗಂಭೀರ ಆರೋಪವನ್ನು ಮಾಡಿದ್ರು. ಮಾತನಾಡಿದವರನ್ನ ಬೆದರಿಸಿದ್ದಾರೆ ಮತ್ತೆ ತಮ್ಮ ವಿರುದ್ಧದ ದೂರುಗಳ ಬಗ್ಗೆ ಕ್ರಮವಾಗದಂತೆ WFI ಅಧ್ಯಕ್ಷ ಸ್ಥಾನವನ್ನು ದುರುಪಯೋಗ ಪಡಿಸಿಕೊಂಡಿದ್ದಾರೆ ಅಂತ ಆರೋಪ ಮಾಡಲಾಗಿತ್ತು. ಆದರೆ ಬಿಜೆಪಿ ಮಾತ್ರ ಮೌನವಾಗಿತ್ತು. ಮಾತ್ರ ಅಲ್ಲದೆ ಬ್ರಿಜ್ ಭೂಷಣ್ರನ್ನ ರಕ್ಷಣೆ ಮಾಡೋದಕ್ಕೆ ಎಲ್ಲಾ ಪ್ರಯತ್ನಗಳನ್ನ ಮಾಡ್ತು. ಇದು ಮಹಿಳೆಯರ ಬಗ್ಗೆ ಆ ಪಕ್ಷದ ಮನೋಭಾವದ ಬಗ್ಗೆ ಬಹಳಷ್ಟು ಹೇಳುತ್ತೆ. ಅದಕ್ಕೆ ಮಹಿಳೆಯರಿಗೆ ನ್ಯಾಯ ಒದಗಿಸುವಂಥ ನೈತಿಕ ಹೊಣೆಗಾರಿಕೆಗಿಂತನೂ ತನ್ನ ಚುನಾವಣಾ ಲಾಭ ಅಷ್ಟೇ ಮುಖ್ಯ ಅನ್ನೋದು ಸ್ಪಷ್ಟ ಆಗಿದೆ. ಮಹಿಳೆಯರ ವಿರುದ್ಧದ ತಾರತಮ್ಯ ಅದಕ್ಕೆ ರೂಢಿನೇ ಆಗ್ಬಿಟ್ಟಿದೆ. ಆದರೆ ಈ ಆಪರೇಷನ್ ಸಿಂಧೂರ್ ಸುತ್ತಲಿನ ಅದರ ಮಾತುಗಳು ಅದು ಎಷ್ಟು ಸ್ತ್ರೀಪರ ಅನ್ನುವಂತೆ ಕಾಣಿಸುತ್ತವೆ. ಆದರೆ ಅದರ ಟೊಳ್ಳುತನ ತಂತಾನೆ ಬಯಲಾಗಿದೆ. ಈಗ ಹರಿಯಾಣ ರಾಜ್ಯ ಮಹಿಳಾ ಆಯೋಗ ಕೂಡ ಈಗ ಸರ್ಕಾರದ ಹಿತಾಸಕ್ತಿಗಳನ್ನು ಪೂರೈಸ್ತಾ ಇರೋ ಹಾಗೆ ಕಾಣಿಸುತ್ತೆ. ಆಪರೇಷನ್ ಸಿಂಧೂರ್ನ ಸಾಂಕೇತಿಕತೆಯನ್ನು ಪ್ರಶ್ನೆ ಮಾಡುವಂಥ ಪೋಸ್ಟ್ಗಾಗಿ ಅಲಿ ಖಾನ್ ಮೆಹಮೂದಾಬಾದ್ ಅವ್ರ ವಿರುದ್ಧ ಅದು FIR ಅನ್ನು ದಾಖಲು ಮಾಡ್ತು. ಈ ವಿದ್ಯಮಾನ ಹೇಗೆ ಸಂಸ್ಥೆಗಳು ಸರ್ಕಾರದ ಅಸ್ತ್ರವಾಗಿ ಬಳಕೆ ಆಗ್ತಾ ಇವೆ ಅನ್ನೋದನ್ನ ಒತ್ತಿ ಹೇಳುತ್ತೆ. ಮಹಮ್ಮದಾಬಾದ್ ವಿರುದ್ಧ ಮಾತನಾಡಿದ ಅದೇ ಮಹಿಳಾ ಆಯೋಗ ಹರಿಯಾಣ ಬಿಜೆಪಿ ಸಂಸದ ಜಂಗ್ರಾ ಅವರ ಹೇಳಿಕೆ ಬಗ್ಗೆ ಮೌನ ವಹಿಸುತ್ತೆ. ಪ್ರವಾಸಕ್ಕೆ ಹೋದಂಥ ಗೃಹಿಣಿಯರು ಕೈಯಲ್ಲಿ ಬಡಿಗೆ ಮತ್ತೆ ರಾಡ್ ಅನ್ನ ಇಟ್ಕೊಂಡು ಪ್ರತಿ ದಾಳಿ ಮಾಡಬೇಕಾಗಿತ್ತು ಅಂತ ಹೇಳಿ ಅವಮಾನಿಸಿದಂಥ ಬಿಜೆಪಿ ಸಂಸದರ ಬಗ್ಗೆ ಆ ಆಯೋಗ ಏನೂ ಮಾಡಲಿಲ್ಲ. ಮೆಹಮೂದಾಬಾದ್ ಆಪರೇಷನ್ ಸಿಂಧೂರ್ನ ಪತ್ರಿಕಾಗೋಷ್ಠಿಯ ಸಾಂಕೇತಿಕ ಸ್ವರೂಪ ಮತ್ತೆ ಮುಸ್ಲಿಮರನ್ನ ತಳಮಟ್ಟದಲ್ಲಿ ಬಿಜೆಪಿ ನಡೆಸ್ಕೊಳ್ಳುವಂಥ ರೀತಿಯನ್ನ ಟೀಕೆ ಮಾಡಿದ್ರು. 2022ರಲ್ಲಿ ಹರಿಯಾಣ ಮಹಿಳೆಯರ ವಿರುದ್ಧದ ಅಪರಾಧಗಳಲ್ಲಿ ದೇಶದಲ್ಲಿನೇ ಎರಡನೇ ಸ್ಥಾನದಲ್ಲಿದೆ. ಮತ್ತೊಂದು ವರದಿಯ ಪ್ರಕಾರ ಹರಿಯಾಣದಲ್ಲಿ ಜನನದ ಲಿಂಗ ಅನುಪಾತ 2019ರಲ್ಲಿ 923 ಇದ್ದಿದ್ದು 2024ರಲ್ಲಿ 8 ವರ್ಷಗಳಲ್ಲಿ ಕನಿಷ್ಠ ಮಟ್ಟಕ್ಕೆ ಅಂದರೆ 910ಕ್ಕೆ ಇಳಿದಿದೆ. ಇದು ಸ್ಪಷ್ಟವಾಗಿ ಪಿತೃಪ್ರಧಾನ ಸಮಾಜದ ಪರಿಣಾಮವಾಗಿದೆ. ಇದು ಹೆಣ್ಣು ಮಗುವಿನ ಬದುಕುವಂಥ ಹಕ್ಕನ್ನು ನಿರಾಕರಿಸುತ್ತೆ. ಆದರೆ ಈ ಹಕ್ಕುಗಳನ್ನು ರಕ್ಷಿಸೋದಕ್ಕೆ ಉದ್ದೇಶಿಸಲಾದಂತಹ ಸಂಸ್ಥೆನೇ ಸರ್ಕಾರದ ಕೈಯಲ್ಲಿನ ಅಸ್ತ್ರ ಆಗ್ಬಿಟ್ಟಿದೆ. ಇಬ್ಬರು ಮಹಿಳಾ ಅಧಿಕಾರಿಗಳನ್ನು ಸಾರ್ವಜನಿಕ ಮುಖವಾಗಿ ತೋರಿಸುವಂತಹ ಬಿಜೆಪಿ ಆಪರೇಷನ್ ಸಿಂಧೂರ್ ನಂತರದ ನಡೆ ತೋರಿಕೆಗಷ್ಟೇ ಅದು ಸ್ತ್ರೀಪರ ಅನ್ನೋದನ್ನ ಹೇಳುತ್ತೆ. ಇದ್ರ ಹಿಂದಿನ ಉದ್ದೇಶ ಮಹಿಳೆಯರ ಸಬಲೀಕರಣ ಅಲ್ಲ, ಬದಲಾಗಿ ಅದು ಚುನಾವಣೆಯಲ್ಲಿ ಲಾಭ ಮಾಡಿಕೊಳ್ಳೋದಾಗಿದೆ. ಹಾಗೆ ಮಹಿಳೆಯರ ಬಗ್ಗೆ ಬಿಜೆಪಿಯ ತಿಳುವಳಿಕೆ ಎಂಥದ್ದು ಅನ್ನೋದಕ್ಕೆ ಆದರೆ ಈ ಒಂದು ನಿರೂಪಣೆ ಒಂದು ಉದಾಹರಣೆ. ಪಿತೃಪ್ರಧಾನ ವ್ಯವಸ್ಥೆ ಮತ್ತೆ ಸ್ತ್ರೀ ದ್ವೇಷನೇ ಈ ದೇಶದಲ್ಲಿ ಪ್ರಬಲ ಆಗಿದೆ. ಮಹಿಳೆಯರ ರಕ್ಷಣೆಗೆ ಕೆಲಸ ಮಾಡಬೇಕಾಗಿದ್ದಂಥ ಸಂಸ್ಥೆಗಳು ಸರ್ಕಾರದ ಕೈಗೊಂಬೆಗಳಾಗ್ಬಿಟ್ಟಿವೆ. ಪರಿಸ್ಥಿತಿ ಹೀಗಿರುವಾಗ ಮಹಿಳೆಯರ ವಿರುದ್ಧದ ದುಷ್ಕೃತ್ಯಗಳು ಮತ್ತಷ್ಟು ಹೆಚ್ಚಾಗ್ತವೆ. ಇದು ಅವರ ಜೀವನವನ್ನೇ ನರಕವಾಗಿಸುತ್ತೆ. ಬಿಜೆಪಿ ನಾಯಕರ ಮಾತಿನಲ್ಲಿ ಮಾತ್ರನೇ ಸಿಂಧೂರ ಕಾಣಿಸುತ್ತೆ. ಆದರೆ ಅವರ ಸ್ತ್ರೀ ದ್ವೇಷ, ಅವರ ಸಿನಿಕತನ ಯಾವತ್ತಿಗೂ ಕೂಡ ಕೊನೆ ಆಗೋದಿಲ್ಲ. ಅವರು ಮಹಿಳೆಯರನ್ನ ಗೌರವಿಸುವವರಲ್ಲ, ಬದಲಾಗಿ ಅವರನ್ನ ತಮ್ಮ ರಾಜಕೀಯ ಲಾಭಕ್ಕೆ ಬಳಸ್ಕೊಳ್ಳುವವರು. ಆಪರೇಷನ್ ಸಿಂಧೂರ್ ಹೆಸರಿನ ರಾಜಕೀಯದ ಹಿಂದೆ ಕೂಡ ಅದೇ ಕೊಳಕು ಸತ್ಯನೇ ಢಾಳಾಗಿದೆ. ಇದೇ ಇವತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವು ಇನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.